ಮಾತ್ರೆಗಳ ನಮಸ್ಕಾರ. ಇನಿ ಒಂಜಿ ಅವಡೆದ ಕೈಪ್ ಮಲ್ಪುಗಂದು ನೆಕ್ಕೆಂಚ ಕೈಪ್ ಮಲ್ಪುನ ವಿಧಾನ ಏನಂತ ತೋಜಾವೆ. ಐಕ್ ಬೊಡಿತಿನ ಸಾಮಾನು ಪಂಡ ಇತ್ತೆ ಒಂಜಿ ಏಳೆರಡು ಮುಂಚಿಗೆ ತಂದೆ, ಏಳೆರಡು ಮುಂಚಿ ಉಂಡು. ಬೊಕ್ಕ ಒಂದು ಬೇರು ಸೊಪ್ಪು ಅಂತೆ, ಐಡ್ ಬೊಕ್ಕ ಒಂತೆ ನಂಗೆ ಅವು ಗ್ಯಾಸ್ಟ್ರಿಕ್ ಆಯಿನ ಹಿಡ್ದತ್ರ ಸಾಸಿವೆ ಅಂತ ಜಾಸ್ತಿ ಐಕಿತ್ತೆ ಒಂಜಿ ಟೀ ಸ್ಪೂನ್ ಸಾಸಿವೆಗೆ ತಂದೆ. ಬೊಕ್ಕ ಒಂತೆ ಜೀರಿಗೆ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂಜರೆ ಟೀ ಸ್ಪೂನು ಕೊತ್ತಂಬರಿ ಉಂಟು. ಬೊಕ್ಕ ಒಂಜಿ ರಡ್ಡ್ ಲವಂಗ ಒಂಚೂರು ಕಮ್ಮೆನೆ ತಕ್ಕನೆ. ಬೊಕ್ಕ ಒಂತೆ ಬೆಳ್ಳುಳ್ಳಿ ಉಂಡು, ಒಂತೆ ಮಂಜೋಲು ಐಡ್ ಬೊಕ್ಕ ಒಂತೆ ಇಂಗುಂಡು ನೆಟ್ಟು ಚೂರು ಬಡಿ ಸೊಪ್ಪು. ಬೊಕ್ಕ ಒಂಜಿ ಅರ್ಧ ಗಡಿದ ತಾರಾಯಿ, ಅರ್ಧ ಗಡಿ ಹಿಡ್ದು ಅರ್ಧ ಗಡಿಗೆ ತಂದೆ ಒಂತೆನೆ. ಐಡ್ ಬೊಕ್ಕ ಒಂಜಿ ನೀರುಳ್ಳಿಗೆ ತಂದೆ, ಒಂಜಿ ಟೊಮೆಟೊಗೆ ತಂದೆ. ಒಂದು ನೆನೆ ಪತ್ತಿ ಎಡ್ಡೆ ನೆನೆ ದಂಡಿತ್ತೆ. ಒಂದಿನ ಒಂಜಿ ಎರಡು ಸರ್ತಿ ನೀರು ತೆಕ್ಕದು ಬೇರೆ ದೀವೊಡು. ಕುಕ್ಕರ್ಡ್ ಬೇಯಿಂಡ ಬೇಗ ಬೇಯ್ಪುಂಡು, ರಡ್ಡ್ ಸಿಟಿಡ್ ಬೇಯ್ಪುಂಡು. ಎಡ್ಡೆ ಬೇಯಿಂಡಂತ ಲಾಯ್ಕ್ ಆಪುಂಡು. ಒಂತೆ ಒಂದಿನ ಒಂಜಿ ಚೂರು ಕಾಯವೆ, ಕಾಯವರೆ ತಾರೆದ ಎಣ್ಣೆನೆ ಪಾಡೊಂದಿಲ್ಲ. ಮುಂಚೆ ಗೊತ್ತಂತೆ ಕಾಯಿಂದಂತೆ ಕಮ್ಮೆನಾತ್ ಲಾಯ್ಕ್ ಹಾಪುಂಡು. ಮುಂಚೆ ಕಾಯ ಒಂದು ಹತೋಟ ಕಾಯಿ ಬಂದಾಗ ಅವು ಮಸ್ತ್ ಕಾಯಿ ಕೆಂಪು ಆಂಡಲ ಟೇಸ್ಟ್ ಬರ್ಪುಜಿ ಕೈಪುಗು. ಖಾರ ಎಲ್ಲ ಪಾಡ್ದಿದ್ದೆ ಅದು ಫ್ರೈ ಮಲ್ಪುನಲ್ಲ ಹಾಕೊಂಡು. ಒಂದು ನೀರುಳ್ಳಿ ಅಂತ ಎಡ್ಡೆ ಕಾಯೋಡು, ನೀರುಳ್ಳಿ ಖಾರ ಎಲ್ಲ. ನೀರುಳ್ಳಿ ಖಾರ ಕಾಯ್ತಂಡು ಕಾಯಿಂಡಂದ ಎಡ್ಡೆ ಸಾಧಾರಣ ಕೋರಿದ ಕೈಪುದ ಪರಿಮಳ ಬರ್ಪುಂಡು. ನಂಗೆ ಬೋಡಂಡ ಬೊಕ್ಕ ಒಂಚೂರು ಪುಲಿ ಪಾಡೊಲಿ ಬೋಡಾಂಡ. ಟೊಮೆಟೊ ಜಾಸ್ತಿನೇ ಟೊಮೆಟೊ ಪಾಡೊಲಿ, ಇತ್ತೆ ಒಂಜಿ ಟೊಮೆಟೊ ಪಾಡ್ತೇನೆ, ನೆಕ್ಕ್ ಒಂಚೂರು ಪುಲಿ ಪಾಡುವೆ. ಇತ್ತೆ ಒಂದೇನು ಕಡೆದು ಉಂದೆತೆ ಕಾಯಿಂಡಿತ್ತೆ ಒಂದು ಈತ ಕಾಯಿಂಡ ಯಾವ ಜಾಸ್ತಿ ಬರ್ತಿದೆ ಮಸ್ತ್ ಕಾಯಿಂಡಲ್ಲ ಎಡ್ಡೆ ಆಗ್ತದೆ. ನೆಕ್ಕ್ ಮತ್ತೆ ನೀರು ಪಾಡಿ ಒಂಜಿ ರಡ್ಡ್ ಲೋಟ ನೀರು ಉಂಡೈತೆ. ಬೊಕ್ಕ ಒಂತೆ ಉಪ್ಪು ನೇನಿತ್ತೆ ಪಾಡ್ದು ಟೊಮೆಟೊಲ ಪಾಡುವೆ. ನಾನು ಬೇರೆ ದಿಕ್ಕ ಒಂಜಿ ರಡ್ಡ್ ಸೀಟಿಗೆ ಪುನತ್ ರಡ್ಡ್ ಸೀಟಿಗೆ ಉಂಡು ಬೇಯ್ತು ನಿಂದು. ನಾನು ಒಂಜಿ ಸೀಟಿಗೆ ಇದನ್ನ ಎಡ್ಡೆ ನೆಕ್ಕ ಬೇಯ್ತು ಅಂಡ ಬೇಯ್ಪುಂಡಿತ್ತೆ. ನನ್ನ ಐತೆ ಕಾಯಿ ಪುಡಪ್ಪ ಕೊದ್ಪನಾಗ ಸರಿ ಹಾಕೊಂಡು ಬೇಯ್ಪುಲ ರೆಡಿ.
ಮಿಕ್ಸಿ ದೆಕ್ಕಿದಿನ ಒಂತೆ ನೀರ್ಲ ಪಾಡುವೆ. ಮಸ್ತ್ ತೆಲುಗು ಬಟ್ಟಿ, ಮಸ್ತ್ ತೆಲುಗು ಪಂಪಿನ ಲಾಯ್ಕ್ ಆಪುಜಿ. ಅರಿಪುಗು ಉಪ್ಪುಲ ಪಾಡೊಂದುಂಡು. ದಪ್ಪ ಮಸ್ತ್ ತೆಲುಗು ಬೊಡ್ಚಿ ಯಾಕಂತೆ ಇತ್ತೆ ಎಡ್ಡೆ ಕೊದ್ದಿಯಡ ಅದ ಮುಟ್ಟ ಮುಚ್ಚಿ ದೀಪೆ. ಎಡ್ಡೆ ಕೊದ್ದಿಯೊಂದುಂಡು ಆಂಡಂತೆ. ಉಂದೈತೆ ಬೇಯರ್ಲ ಬೇಯ್ದುಂಡು, ಹದ ದಪ್ಪ ಉಂಡು. ಇತ್ತೆ ನಮ್ಮ ನುಪ್ಪುಂಡ್ರೆಗೋಸ್ಕರ ಚಪಾತಿ ತಿನ್ನರೆಗ್ಲ ಆಪುಂಡು. ರಾಗಿದ ದೋಸೆ ಏನೆಲ್ಲ ನಂಗೆ ತಿನ್ನೊಲಿ ನೆಟ್ಟು. ಸೈಡ್ ಇಡ್ಲಿ ದೋಸೆ ಏನೆಲ್ಲ ಲಾಯ್ಕ್ ಆಪುಂಡು, ಟೇಸ್ಟಿ ಉಂಡು. ಬೊಕ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮನ್ಪುಲೆ. Thank you.